ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಕಂಟಿ ಇನ್ನು ನೆನಪು ಮಾತ್ರ ಅಂತ ಹೇಳ್ಬೋದು. ಹಾಗಾದರೆ ನಿಜಕ್ಕೂ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕಂಟಿ ಸೀರಿಯಲ್ನಲ್ಲಿ ಅಂದರೆ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಕಂಟಿ ಪಾತ್ರಧಾರಿ ಮಾಡ್ತಿರೋದು ಕಂಟಿ ಇನ್ನೂ ನೆನಪು ಮಾತ್ರ. ಹಾಗಾದರೆ ಏನಾಯ್ತು ಇವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ ಸ್ನೇಹಿತರೆ. ಕ- ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ತುಂಬಾ ಅಮೋಘವಾಗಿ ನಡೀತದೆ. ಸುಮಾರು ಎರಡೂವರೆ ಸಾವಿರಕ್ಕೂ ಅಧಿಕ ಎಪಿಸೋಡ್ಗಳನ್ನು ಪೂರೈಸಿ ಇತ್ತೀಚೆಗೆ ಉಮಾಶ್ರೀ ಅವರು ಇನ್ನಿಲ್ಲವಾಗಿದ್ದರು. ತದನಂತರ ಆ, ಸ್ನೇಹ ಅವರು ಕೂಡ ಇನ್ನಿಲ್ಲವಾಗಿ ಹೋದರು, ಸೀರಿಯಲ್ನೇ ಕೂಡ ಬಿಟ್ಟೋದ್ರು. ಅದು ಪಾತ್ರವನ್ನು ಬೇರೆ ಥರ ಬದಲಾವಣೆಗಳು ಮಾಡ್ಕೊಂಡು ಬಂದರು. ಅದೇನೇನೋ ಆಯಿತು. ಆದರೆ ಈಗ ಅದೇ ಜಾಗಕ್ಕೆ ಈಗ ಪ- ಕಂಟಿ ಅವರು ಕೂಡ ಈಗ ಪಾತ್ರವನ್ನು ಬದಲಾವಣೆ ಆಗ್ತಿದೆ ಅಂತ ಸಹ ಹೇಳಲಾಗುತ್ತೆ. ಅಂದರೆ ಸೀರಿಯಲಿಂದ ಇನ್ನಿಲ್ಲವಾಗಲಿದ್ದಾರೆ. ಅಂದರೆ ಅವರಿಗೆ ಸಿನಿಮಾದಲ್ಲಿ ಒಳ್ಳೆಯ ಅವಕಾಶ ಸಿಕ್ಕಿದೆ ಅಂತೆ. ಬೆಳ್ಳಿತೆರೆಯಲ್ಲಿ ಮಿಂಚುವಂಥ ಅವಕಾಶ ಮತ್ತು ಅತಿ ದೊಡ್ಡ ಪ್ರೊಡಕ್ಷನ್ ಹೌಸ್ನಲ್ಲಿ ಈಗ ಅವಕಾಶ ಸಿಕ್ಕಿದೆ. ಇದೇ ಕಾರಣಕ್ಕಾಗಿ ಕಂಟಿ ಅವರು ಸೀರಿಯಲಿಂದ ಹೊರ ಬರ್ತಿದ್ದಾರೆ. ಈಗ ಕಂಟಿ ಜಾಗಕ್ಕೆ ಬೇರೊಬ್ಬರು ಖ್ಯಾತ ಸೀರಿಯಲ್ ನಾಯಕ ನಟರೊಬ್ಬರು ಬರಲಿದ್ದಾರಂತೆ. ಇದೇ ಕಾರಣಕ್ಕಾಗಿ ಅವರು ಇನ್ನಿಲ್ಲವಾಗಲಿದ್ದಾರೆ ಅಂತ ಹೇಳಲಾಗುತ್ತೆ. ಒಂದು ಮೂಲಗಳ ಪ್ರಕಾರ ಭಾಗ್ಯಲಕ್ಷ್ಮಿ ಸೀರಿಯಲ್ ಆದೀಶ್ ಅವ್ರ ಪಾತ್ರ ಮಾಡ್ತಿರೋದು ಹರೀಶ್ ಅವರೇ ಇಲ್ಲಿಗೆ ಕಂಟಿಯ ಪಾತ್ರಕ್ಕೆ ರೀಪ್ಲೇಸ್ ಆಗಬಹುದು ಅಂತ ಕೂಡ ಅಂದಾಜಿಸಲಾಗಿದೆ. ಹೀಗಾಗಿ ಕಂಟಿ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಆಗ ನೀವೇನಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.